ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಮನಕ್ಕೆ ನಾಚದ ವಚನ, ವಚನಕ್ಕೆ ನಾಚದ ಮನ, ಕುಂದು ಹೆಚ್ಚ ನುಡಿವೆ, ಒಂದು ಮಾತಿನ ಗೆಲ್ಲಕ್ಕೆ ಹಿಡಿದು ಹೋರುವೆ, ಕೂಡಲ ಸಂಗನ ಶರಣರೆನ್ನಾಳ್ದರೆಂಬೆ. ಈ ವಚನದ ಸಾರ ಹೀಗಿದೆ. ಸಾಧಕನ ಅಂತರಂಗ ಬಹಿರಂಗಗಳೆರಡು ಪಾರದರ್ಶಕವಾಗಿರಬೇಕು. ಮನಸ್ಸಿನಲ್ಲಿರುವುದನ್ನು ಮಾತು, ಮಾತಿನಲ್ಲಿರುವುದನ್ನು ಮನಸ್ಸು ಬಚ್ಚಿಟ್ಟುಕೊಳ್ಳಬಾರದು. ನಾನಾದರೋ ನಾಚಿಕೆಯಿಲ್ಲದೆ ಒಳಿತು ಕೆಡುಕುಗಳ ಬಗ್ಗೆ ಮಾತನಾಡುತ್ತೇನೆ. ನನ್ನ ಮಾತೇ ಸರಿ ಎಂದು ಸಾಧಿಸಲು ಹೋರಾಡುತ್ತೇನೆ. ಅಹಂಕಾರ ವಂಚನೆಯಿಂದ ನನ್ನ ಮನಸ್ಸು ಕೂಡಿಕೊಂಡಿದ್ದರೂ ಶರಣರನ್ನು ನನ್ನ ಒಡೆಯರೆಂದು ಹೇಳಿಕೊಳ್ಳುತ್ತೇನೆ ಎಂಬ ಆತ್ಮನಿರೀಕ್ಷಣೆಯ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು. ತುರ್ಯ ವೀರಶೈವ ಯೋಗಿಯು ಕಷ್ಟದಲ್ಲಿಯೂ ಅಧೈರ್ಯ ಪಡದಿರುವುದು, ಸಂಪತ್ತಿನಲ್ಲಿ ಉದ್ಧಟತನವಿಲ್ಲದಿರುವುದು ಮುಂತಾದ ಲಕ್ಷಣಗಳಿಂದ ಕೂಡಿಕೊಂಡನಾಗಿರುತ್ತಾನೆ. ಧೈರ್ಯಂ ಸರ್ವತ್ರ ಸಾಧನಂ ಎಂಬ ಉಕ್ತಿಯಂತೆ ಧೈರ್ಯವು ಎಲ್ಲ ಸಂದರ್ಭಗಳಲ್ಲಿಯೂ ನಮ್ಮ ಸಹಾಯಕ್ಕೆ ಬರುತ್ತದೆ. ಕಷ್ಟಗಳು ಬಂದಾಗ ಎದೆಗುಂದಿದರೆ ಚಿಕ್ಕದಾದ ಆ ಕಷ್ಟಗಳೇ ಪೆಡಂಭೂತವಾಗಿ ನಮ್ಮನ್ನು ಕಾಡುತ್ತವೆ. ನಮ್ಮಲ್ಲಿ ಧೈರ್ಯವಿದ್ದರೆ ದೊಡ್ಡ ದೊಡ್ಡ ಕಷ್ಟಗಳು ಕೂಡ ಕರಗಿ ಹೋಗುತ್ತವೆ. ಸಂಪತ್ತು ಬಂದಾಗ ಅಹಂಕಾರವನ್ನು ತಾಳಿದರೆ ಆ ದುಡ್ಡು ದೌರ್ಜನ್ಯಕ್ಕೆ ಬಳಕೆಯಾಗುತ್ತದೆ. ದುರಹಂಕಾರವನ್ನು ತ್ಯಜಿಸಿ ಬಂದ ಸಂಪತ್ತನ್ನು ವಿನಯದಿಂದ ಸ್ವಾಗತಿಸಿ ದರ್ಪ ಮತ್ತು ದೌರ್ಜನ್ಯಕ್ಕಾಗಿ ಬಳಸದೆ ಧರ್ಮ ಮತ್ತು ದೇಶಕ್ಕಾಗಿ ವಿನಿಯೋಗಿಸಿದರೆ ಅದು ನಮ್ಮ ಸರ್ವೋನ್ನತಿಗೆ ಕಾರಣವಾಗುತ್ತದೆ. ಶರಣು ಶರಣಾರ್ಥಿಗಳು.